ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ಮಕ್ಕಳಿಗೆ ನೀಡುವ ಚುಚ್ಚುಮದ್ದುಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಸುಷ್ಮಾ ವೈದ್ಯನಾಥ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಚುಚ್ಚುಮದ್ದುಗಳ ವಿವರವನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ನಮಸ್ತೆ ಮೇಡಮ್.
ಸೊ ಇವತ್ತು ಮಕ್ಕಳಿಗೆ ನೀಡುವಂತಹ ಲಸಿಕೆ ಆಗಿರ್ಬೋದು ಅಥವಾ ಚುಚ್ಚುಮದ್ದುಗಳ ಬಗ್ಗೆ ಒಂದಿಷ್ಟು ವಿವರವನ್ನು ತಿಳಿಸ್ಕೊಡೋದಕ್ಕೆ ಇಂದು ನಮ್ಮೊಂದಿಗಿದ್ದೀರಿ. ಮೊದಲಿಗೆ ಈ ಚುಚ್ಚುಮದ್ದು ಅಂದರೆ ಏನು ಮೇಡಮ್?
ಚುಚ್ಚುಮದ್ದು ಅನ್ನೋದು ಎಲ್ಲ ಮಕ್ಕಳಿಗೂ ಅಂತ ಕೊಡುವಂಥದ್ದು. ಅದು ಏನಕ್ಕೆ ನಾವು ಕೊಡಬೇಕು ಅಂತ ಹೇಳಿದರೆ, ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರನ್ನು ಮಕ್ಕಳಲ್ಲಿ ಹೆಚ್ಚು ಮಾಡೋಕ್ಕೋಸ್ಕರ ನಾವು ಕೊಡುವಂಥದ್ದು. ಅದು ಚುಚ್ಚುಮದ್ದು ಅಂತ ಯಾಕೆ ಹೇಳ್ತೀವಿ ಅಂದರೆ, ಅದು ಪದದಲ್ಲೇ ಇರುವ ಹಾಗೆ ಸೂಜಿ ಮುಖಾಂತರ ಕೊಡುವ ಒಂದು ಔಷಧಿ. ಹಾಗಾಗಿ ನಾವು ಚುಚ್ಚುಮದ್ದನ್ನು ಮಕ್ಕಳಿಗೆ ಕೊಡಲಿಕ್ಕೆ ಶುರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಮೇಡಮ್.
ಅಂದರೆ ಈಗ ಮಕ್ಕಳಿಗೆ ಕೊಡುವಂತಹ ಚುಚ್ಚುಮದ್ದುಗಳಲ್ಲೂ ಏನಾದರೂ ವಿಧಗಳು ಕಂಡು ಬರುತ್ತಾ ಮೇಡಮ್? ಹೇಗೆ?
ಅದರಲ್ಲಿ 4 ವಿಧಗಳಿದೆ. ಒಂದು ಲೈವ್ ವ್ಯಾಕ್ಸಿನ್ಸ್ ಅಂತ ಹೇಳ್ತೀವಿ. ಅಂದರೆ ಏನು ಈ ಜೀವಿಗಳು ಇರ್ತಾವಲ್ಲ, ಮೈಕ್ರೋ ಆರ್ಗ್ಯಾನಿಸಮ್ಸ್, ಅದನ್ನು ಲ್ಯಾಬಲ್ಲಿ ಅದನ್ನು ಪ್ರೋಸೆಸ್ ಮಾಡಿ ಅದು ಕೆಲವು ಜೀವಿಗಳನ್ನು ಅದು ಇಂಜೆಕ್ಷನ್ ಮುಖಾಂತರ ಮಾಡುವಂಥದ್ದು, ಅದನ್ನು ಲೈವ್ ವ್ಯಾಕ್ಸಿನ್ಸ್ ಅಂತ ಹೇಳ್ತೇವೆ. ಇನ್ನೊಂದು ಕೆಲವು ಜೀವಿಗಳನ್ನು ಸಾಯಿಸಿ ಅದನ್ನು ಪ್ರೋಸೆಸ್ ಮಾಡಿ ಅದನ್ನು ಮಗುವಿಗೆ ಇಂಜೆಕ್ಷನ್ ರೂಪದಲ್ಲಿ ಕೊಡುವಂಥದ್ದು. ಇನ್ನೊಂದು ಟಾಕ್ಸಿನ್ಸ್ ಅಂತ ಹೇಳ್ತೀವಿ, ಟಾಕ್ಸಾಯ್ಡ್ ಅಂತ ಹೇಳ್ತೇವೆ. ಟಾಕ್ಸಾಯ್ಡ್ ಅನ್ನುವಂಥ ಅದು ಒಂದು ವಿಧವಾದ ಚುಚ್ಚುಮದ್ದು ಆಗಿರುತ್ತೆ. ಇನ್ನೊಂದು ನಾಲ್ಕನೇದು ಬಾಯಿಯ ಮುಖಾಂತರ ಕೊಡುವಂಥ ಔಷಧಿ ಇರುತ್ತೆ ಮೇಡಮ್. ಅದು 4 ವಿಧಗಳಿರುತ್ತೆ.
ಓಕೆ, ಅಂದರೆ ಯಾವ ಯಾವ ಸಮಯದಲ್ಲಿ ಯಾವ ಯಾವ ಚುಚ್ಚುಮದ್ದುಗಳನ್ನ ಹಾಕಿಸಲಾಗುತ್ತೆ ಮೇಡಮ್?
ಮಗು ಹುಟ್ಟಿದಾಗ್ಲಿಂದನೂ ಮಗುವಿಗೆ ಚುಚ್ಚುಮದ್ದು ನಾವು ಶುರು ಮಾಡಬೇಕಾಗತ್ತೆ. ಒಂದು ಮಗು ಹುಟ್ಟಿದ ದಿನದಿಂದ ಸ್ಟಾರ್ಟ್ ಮಾಡ್ತೀವಿ. 24 ಗಂಟೆ ಒಳಗಡೆ ಒಂದು ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಅಂತ ಕೊಡ್ತೀವಿ. ಸೊ ಹುಟ್ಟಿದ ತಕ್ಷಣ ನಾವು ಮಗುವಿಗೆ ಓರಲ್ ಪೋಲಿಯೋ ವ್ಯಾಕ್ಸಿನ್ ಮತ್ತು BCG ಮತ್ತು ಹೆಪಟೈಟಿಸ್ ಬಿ ಅನ್ನೋದು ಕೊಡ್ತೀವಿ.
ನೆಕ್ಸ್ಟು 1.5, 2.5, 3.5 ತಿಂಗಳು, ಅಂದರೆ 6 ವಾರ, 10 ವಾರ, 14 ವಾರಕ್ಕೊಂದ್ಸತಿ ಕೊಡ್ತೀವಿ. ಇನ್ನೊಂದು 9 ತಿಂಗಳು ಮುಗ್ದಾದ ಮೇಲೆ 9 ಕಂಪ್ಲೀಟೆಡ್ ಮಂತ್ಸ್ ಅಂತ ಹೇಳ್ತೀವಿ. 9 ತಿಂಗಳು ಶುರುವಾಗುವಂಥದ್ದಲ್ಲ, 9 ತಿಂಗಳು ಮುಗ್ದಾದ ಮೇಲೆ ಆ ವ್ಯಾಕ್ಸಿನನ್ನು ಕೊಡ್ತೀವಿ. ತಿರ್ಗಾ 16ರಿಂದ 24 ತಿಂಗಳಲ್ಲಿ, ಅಂದರೆ 1.5ರಿಂದ 2 ವರ್ಷದ ತನಕ ಒಳಗಿನ ಮಕ್ಕಳಲ್ಲಿ ಅಂತ ಕೊಡೋದು. ಇನ್ನೊಂದು 5 ವರ್ಷಕ್ಕೆ ಕೊಡ್ತೀವಿ, ಇನ್ನೊಂದು 10 ವರ್ಷಕ್ಕೆ ಕೊಡ್ತೀವಿ, ಇನ್ನೊಂದು 16 ವರ್ಷಕ್ಕೆ ಕೊಡ್ತೀವಿ.
ಸೊ 16 ವರ್ಷ ತನಕ ವ್ಯಾಕ್ಸಿನೇಷನ್ನ ಹಾಕಲಾಗುತ್ತೆ. ಹಾಗಿದ್ರೆ ಈ ವ್ಯಾಕ್ಸಿನೇಷನ್ ಹಾಕೋದ್ರಿಂದ ಆಗುವ ಪ್ರಯೋಜನಗಳನ್ನ ನಮಗೆ ತಿಳಿಸೋದಾದರೆ ಮೇಡಮ್.
ಹೇಳಿದ ಹಾಗೆ ವ್ಯಾಕ್ಸಿನೇಷನ್ ಅಥವಾ ಇಮ್ಯುನೈಸೇಷನ್ ಅನ್ನೋದು ಯಾಕೆ ಕೊಡ್ತೀವಿ ಅಂತ ಹೇಳಿದ್ರೆ, ಅದು ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ ಒಂದು. ಎರಡನೇದು, ತೀವ್ರ ಜೀವಕ್ಕೆ ಹಾನಿಕಾರಕವಾಗುವಂಥ ರೋಗನ ತಡೆಗಟ್ಟಲಿಕ್ಕೋಸ್ಕರ ಮಕ್ಕಳಿಗೆ ಚುಚ್ಚುಮದ್ದು ಕೊಡ್ತೇವೆ. ಮೂರನೇದು, ರೋಗಗಳಿಂದ ಆಗುವಂತಹ ಕಾಂಪ್ಲಿಕೇಶನ್ಸ್ ಅನ್ನು ತಡೆಗಟ್ಟಲಿಕ್ಕೆ ಇಮ್ಯುನೈಸೇಷನನ್ನು ಕೊಡ್ತೀವಿ. ನಾಲ್ಕನೇದು, ಇದು ಮಕ್ಕಳಿಗೆ ಮಾತ್ರ ಅಲ್ಲ, ಕಮ್ಯುನಿಟಿಯಲ್ಲಿ ಆ ರೋಗ ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಹರಡದೇ ಇರೋ ಹಾಗೆ ತಡೆಗಟ್ಟಲಿಕ್ಕೆ ನಾವು ಇಮ್ಯುನೈಸೇಷನನ್ನು ಕೊಡ್ತೀವಿ. ಸೊ ಇದು ಪ್ರಿವೆನ್ಷನ್ ಕೂಡ ಹೌದು, ಮತ್ತು ಆ ರೋಗ ಬಂದ ಮೇಲೆ ಆ ಕಾಂಪ್ಲಿಕೇಶನ್ಸ್ ಆಗದೇ ಇರೋದನ್ನು ತಡೆಗಟ್ಟಲಿಕ್ಕೋಸ್ಕರ ಕೊಡುವಂಥದ್ದು ಹೌದು. ಅಂದರೆ ಈಗ ಇಮ್ಯುನೈಸೇಷನಿಂದ ಆ ರೋಗ ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆ ರೋಗ ಬಂದರೂ ಅದರಿಂದ ಆಗುವಂತಹ ಕಾಂಪ್ಲಿಕೇಶನ್ಸನ್ನು ತಡೆಗಟ್ಟಲಿಕ್ಕೋಸ್ಕರ ಇಮ್ಯುನೈಸೇಷನ್ ಕೊಡಬೇಕಾಗಿದೆ ಅಂತ ಹೇಳ್ತೇನೆ. ಹುಟ್ಟಿದಾಗ BCG ಮತ್ತು ಓರಲ್ ಪೋಲಿಯೋ ವ್ಯಾಕ್ಸಿನ್ ಮತ್ತು ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಕೊಡ್ತೀವಿ. ಮತ್ತು 6 ವಾರ ಅಂದರೆ 1.5 ತಿಂಗಳಿಗೆ ಪೆಂಟಾವೆಲೆಂಟ್ ಅಂತ ಕೊಡ್ತೀವಿ. ಪೆಂಟಾವೆಲೆಂಟಲ್ಲಿ 5 ಥರದ ಇಂಜೆಕ್ಷನ್ ಇರ್ತದೆ. ಅದರ ಜೊತೆಗೆ ಇನ್ಆಕ್ಟಿವೇಟೆಡ್ ಪೋಲಿಯೋ ವ್ಯಾಕ್ಸಿನ್ ಅಂತ ಕೊಡ್ತೀವಿ, ಮತ್ತು ಅದ್ರ ಜೊತೆಗೆ ಓರಲ್ ಪೋಲಿಯೋ ವ್ಯಾಕ್ಸಿನ್ ಕೊಡ್ತೀವಿ. ತಿರ್ಗಾ 10ನೇ ವಾರ ಅಂದರೆ 2.5 ತಿಂಗಳಿಗೆ ಅದೇ ಸೇಮ್ ಆಗುತ್ತೆ. ಈಗ 6ನೇ ವಾರದಲ್ಲಿ ಇನ್ನೊಂದು ರೋಟಾ ವೈರಸ್ ವ್ಯಾಕ್ಸಿನ್ ಅಂತಲೂ ಕೊಡ್ತೀವಿ. ಅದು ರೋಟಾ ವೈರಸ್ ವ್ಯಾಕ್ಸಿನ್ ಮತ್ತು ಓರಲ್ ಪೋಲಿಯೋ ವ್ಯಾಕ್ಸಿನ್ ಎರಡು ಮಗುವಿನ ಬಾಯಿಯ ಮುಖಾಂತರ ಕೊಡುವಂಥದ್ದು. ಇನ್ನು ಇನ್ಆಕ್ಟಿವೇಟೆಡ್ ಪೋಲಿಯೋ ವೈರಸ್ ವ್ಯಾಕ್ಸಿನ್ ಮತ್ತು ಪೆಂಟಾವೆಲೆಂಟ್ ವ್ಯಾಕ್ಸಿನ್ ಅನ್ನೋದು ಮಗುವಿಗೆ ಚುಚ್ಚುಮದ್ದು ಇಂಜೆಕ್ಷನ್ ಮೂಲಕ ಕೊಡ್ತೀವಿ. ಅದು ಸೇಮ್, ಅದು 6 ವಾರ, 10 ವಾರ ಮತ್ತು 14ನೇ ವಾರಕ್ಕೆ ರಿಪೀಟ್ ಆಗುತ್ತೆ. But inactivated polio virus vaccine ಅನ್ನೋಂಥದ್ದು 6ನೇ ವಾರ ಅಂದರೆ 1.5 ತಿಂಗಳು ಮತ್ತು 3.5 ತಿಂಗಳಿಗೆ ಮಾತ್ರ ಕೊಡ್ತೀವಿ. ಈಗ ಇದರ ಜೊತೆಗೆ ನಾವೀಗ ರೀಸೆಂಟಾಗಿ ಒಂದು 3-4 ವರ್ಷದಿಂದ ನ್ಯೂಮೋಕಾಕಲ್ ವೈರಸ್ ವ್ಯಾಕ್ಸಿನ್ ಅನ್ನೋದು ಒಂದು ಕೊಡ್ತಾ ಇದ್ದೇವೆ. ಅದು ಇದೆಲ್ಲ ಮಕ್ಕಳಿಗೆ ಕೊಡುವಂಥದ್ದು ವ್ಯಾಕ್ಸಿನ್. ಮತ್ತು 9 ತಿಂಗಳು ಮುಗ್ದಾದ ಮೇಲೆ ಮೀಸಲ್ಸ್ ಮತ್ತು ರುಬೆಲ್ಲಾ ವ್ಯಾಕ್ಸಿನ್ ಅಂತ ಹೇಳ್ತೇವೆ, MR ಅಂತ ಹೇಳ್ತೇವೆ. ಇನ್ನೊಂದು ಜಾಪನೀಸ್ ಎನ್ಸೆಫಲೈಟಿಸ್, ಇನ್ನೊಂದು IPV, ಇನ್ನೊಂದು ಈಗ ಹೊಸದಾಗಿ ಆ್ಯಡ್ ಆಗಿರೋದು IPV, ಇನ್ನೊಂದು ಬೂಸ್ಟರ್ ಡೋಸ್ ಕೊಡ್ತೇವೆ. ಅದರ ಜೊತೆಗೆ ಓರಲ್ ವೈಟಮಿನ್ ಎ ಸಿರಪ್ ಅನ್ನೋದು ಕೊಡ್ತೇವೆ. ಅಂದರೆ ವಿಟಮಿನ್ ಎ ಸಿರಪ್ ಅನ್ನೋದು ಮಗುವಿನ ದೃಷ್ಟಿಗೆ ತುಂಬ ಉಪಯೋಗವಾಗುವಂಥದ್ದು. ಸೊ ಅದು 9 ತಿಂಗಳಿಂದ 5 ವರ್ಷದ ಮಕ್ಕಳಿಗೆ ಪ್ರತಿ 6 ತಿಂಗಳಿಗೊಮ್ಮೆ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತಿರ್ಗಾ 1.5 ವರ್ಷದಿಂದ 2 ವರ್ಷದ ಮಕ್ಕಳಿಗೆ ಇದು ಏನು DPT booster ಅನ್ನೋದಂತ ಕೊಡ್ತೇವೆ. ಮತ್ತು MR booster ಅಂತ ಕೊಡ್ತೇವೆ, ಅಂದರೆ ಮೀಸಲ್ಸ್ ಮತ್ತು ರುಬೆಲ್ಲಾ ಬೂಸ್ಟರ್ ಕೊಡ್ತೇವೆ. ಮತ್ತು ಜಾಪನೀಸ್ ಎನ್ಸೆಫಲೈಟಿಸ್ ಬೂಸ್ಟರ್ ಡೋಸ್ ಕೊಡ್ತೇವೆ. ಮತ್ತು 5 ವರ್ಷಕ್ಕೆ ತಿರ್ಗಾ DPT booster ಕೊಡ್ತೇವೆ, ಅದರ ಜೊತೆಗೆ OPV booster ಕೊಡ್ತೇವೆ. ಮತ್ತು 10ನೇ ವರ್ಷಕ್ಕೆ ತಿರ್ಗಾ ಟೆಟನಸ್ ಮತ್ತು ಡಿಫ್ತೀರಿಯಾ ಅನ್ನುವ ವ್ಯಾಕ್ಸಿನ್ ಕೊಡ್ತೇವೆ. ತಿರ್ಗಾ 16 ವರ್ಷಕ್ಕೂ ಟೆಟನಸ್ ಮತ್ತು ಡಿಫ್ತೀರಿಯಾ TD vaccine ಅಂತ ಹೇಳ್ತೇವೆ. ಮೊದಲೆಲ್ಲ TT ಅಂತ ಕೊಡ್ತಿದ್ರು, ಟೆಟನಸ್ ಟಾಕ್ಸೈಡ್ ಅಂತ ಕೊಡ್ತಿದ್ರು. ಈಗ ಅದು TT ಇರೋದು TD ಅಂತ ಆಗಿದೆ, ಟೆಟನಸ್ ಮತ್ತು ಡಿಫ್ತೀರಿಯಾ ವ್ಯಾಕ್ಸಿನ್ ಅಂತ ಆಗಿದೆ ಮೇಡಮ್.
ಓಕೆ ಮ್ಯಾಮ್, ಇದುವರೆಗೂ ಯಾವ್ಯಾವ ಲಸಿಕೆಯನ್ನು ಯಾವ್ಯಾವ ಸಮಯದಲ್ಲಿ ಹಾಗೆ ಯಾವ್ಯಾವ ಚುಚ್ಚುಮದ್ದುಗಳನ್ನ ಹಾಕಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ. ಈ ಎಲ್ಲ ಲಸಿಕೆಗಳು ಆಗಿರ್ಬೋದು ಅಥವಾ ಎಲ್ಲ ಚುಚ್ಚುಮದ್ದುಗಳನ್ನ ಸರಿಯಾದ ಸಮಯಕ್ಕೆ ಆಗಲಿಲ್ಲ ಅಂತಂದರೆ ಏನೆಲ್ಲ ಸಮಸ್ಯೆಗಳು ಕಂಡುಬರುತ್ತೆ ಮೇಡಮ್?
ಒಂದು ಎಲ್ಲರಲ್ಲೂ ಅದು ತುಂಬ ಡೌಟ್ ಇರುತ್ತೆ, ಹೇಗೆ ಕೊಡಬೇಕು, ಯಾಕೆ ಕೊಡಬೇಕು, ಮತ್ತು ಕೊಡಲಿಲ್ಲದಿದ್ದರೆ ಏನಾಗುತ್ತೆ ಅಂತ. ನಾನು ಆಗಲೇ ಹೇಳ್ದಾಗೆ ಒಂದು ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ ಮತ್ತು ಜೀವಕ್ಕೆ ಹಾನಿ ತರುವಂತಹ ರೋಗಗಳಿಂದ ತಡೆಗಟ್ಟುತ್ತೆ ಅಂತ. ಈಗ ಮೊದಲೆಲ್ಲ ಸ್ಮಾಲ್ ಪಾಕ್ಸ್ ಅಂತ ಕೇಳಿದ್ದೀವಿ, ಕಾಲೆರಾ ಅಂತ ಕೇಳಿದ್ದೀವಿ. ಈಗ ಇಮ್ಯುನೈಸೇಷನ್ ಯಾವಾಗ ಶುರುವಾಯಿತು ಅಂದರೆ 1800 ಇಸ್ವಿಲಿ ಶುರುವಾಯಿತು. ಯಾಕಂದರೆ ಆಗ ಕಾಲದಲ್ಲಿ ಬೇದಿಯಿಂದನೇ ಎಷ್ಟೋ ಜನ ಸಾಯ್ತಿದ್ರು, ಅಥವಾ ಸ್ಮಾಲ್ ಪಾಕ್ಸ್ ಅಂದರೆ ಚಿಕನ್ ಪಾಕ್ಸಿಗೆ ಏನು ಅಮ್ಮ ಕಾಯಿಲೆ ಅಂತ ಹೇಳ್ತೀವಲ್ಲ, ಅದು ಗಂಭೀರ ಕಾಯಿಲೆ ಇತ್ತು ಸ್ಮಾಲ್ ಪಾಕ್ಸ್ ಅಂತ. ಅದೀಗ ನಮ್ಮದೇ ಇದು ಇಡೀ ಪ್ರಪಂಚದಿಂದನೇ ಎರಾಡಿಕೇಟ್ ಆಗಿದೆ. ಬಟ್ ಆ ರೋಗಗಳಿಂದ ಮುಕ್ತಾಯ ಆಗೋಕ್ಕೋಸ್ಕರ ಈ ವ್ಯಾಕ್ಸಿನೇಷನ್ ಇಮ್ಯುನೈಸೇಷನ್ ಅನ್ನೋದು ಸ್ಟಾರ್ಟ್ ಮಾಡಿದರು. ಅದರಿಂದ ಎಷ್ಟೋ ಜನ ಮಕ್ಕಳು ಅಥವಾ ಎಷ್ಟೋ ಜನ ವಯಸ್ಸಾದವರು ಅಥವಾ ಮನುಷ್ಯರು ಸಾಯೋದನ್ನು ತಡೆಗಟ್ಟಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಹೋಗ್ತಾ ಹೋಗ್ತಾ ಯಾವುದೆಲ್ಲ ಚುಚ್ಚುಮದ್ದುಗಳಿಂದ ಎಷ್ಟೆಲ್ಲ ರೋಗಗಳನ್ನು ತಡೆಗಟ್ಬೋದು ಅಷ್ಟು ರೋಗಗಳನ್ನು ತಡೆಗಟ್ತಾ ಇದೆ. ಈಗ ಮೊದಲೆಲ್ಲ ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ 200ಕ್ಕಿಂತ ಹೆಚ್ಚಿರ್ತಿತ್ತು. 1000 ಮಕ್ಕಳು ಹುಟ್ಟಿದರೆ 200 ಮಕ್ಕಳು ಸಾಯ್ತಿದ್ರು. ಯಾಕಂದರೆ ಈ ಥರ ರೋಗಗಳಿಂದನೇ ಮಕ್ಕಳು ಸಾಯ್ತಿದ್ರು. ಒಂದು ಉಸಿರಾಟದ ಕಾಯಿಲೆ ಆಗಿರ್ಬೋದು ಅಥವಾ ಬೇದಿ ಕಾಯಿಲೆ ಇರ್ಬೋದು, ಇದರಿಂದ ತುಂಬ ಮಕ್ಕಳು ಸಾಯ್ತಿದ್ರು. ಈ ಇಮ್ಯುನೈಸೇಷನ್ ಒಂದು ಸತಿ ಕಂಡು ಹಿಡ್ದಾದಾಗ್ಲಿಂದ 200 ಇದ್ದದ್ದು ಈಗ 100, 133 ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಮಕ್ಕಳಲ್ಲಿ ಜೀವಕ್ಕೆ ತೊಂದರೆ ಕೊಡುವಂಥ ರೋಗಗಳಿಂದ ತಡೆಗಟ್ಟೋಕ್ಕೋಸ್ಕರ ಇಮ್ಯುನೈಸೇಷನ್ ಕೊಡಿಸಲೇಬೇಕು. ಎರಡನೇದು, ಮಗುವಿಗೆ ಆ ರೋಗ ಬಂದರೂ ಕೂಡ ಕಾಂಪ್ಲಿಕೇಶನ್ಸ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿಕ್ಕೆ. ಮೂರನೇದು, ಅದು ಒಂದು ಮಗುವಿಗೆ ಇಂಜೆಕ್ಷನ್ ಕೊಡೋದ್ರಿಂದ ಆ ಮಗುವಿಂದ ಇನ್ನೊಂದು ಮಗುವಿಗೆ ಆ ರೋಗ ಹರಡೋ ಚಾನ್ಸಸ್ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದು ಮಗುವಿಗಲ್ಲದೆ ಅದು ಇಡೀ ಕಮ್ಯುನಿಟಿಗೇನೆ ಅದು ಪ್ರೊಟೆಕ್ಷನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಇಮ್ಯುನೈಸೇಷನ್ನ ಟೈಮಿಗೆ ಪ್ರಕಾರ ಕೊಡಬೇಕು ಅಂತ ಹೇಳ್ತೇನೆ ಮೇಡಮ್.
ಅಕಸ್ಮಾತ್ ಈ ಸರಿಯಾದ ಸಮಯಕ್ಕೆ ಈಗ ನೀವು ಹೇಳಿದ್ರಿ 6 ವಾರ ಆಗಿರ್ಬೋದು, ಹುಟ್ಟಿದ ಒಂದು 24 ಗಂಟೆ ಒಳಗಡೆ BCG ಇರ್ಬೋದು, ವಾರದ ಒಳಗಡೆ 1.5 ತಿಂಗಳದ್ದು ಚುಚ್ಚುಮದ್ದು ಇರ್ಬೋದು, ಇದೆಲ್ಲ ಕೊಡಿಸ್ಲಿಲ್ಲ ಅಂದರೆ ಸರಿಯಾದ ಸಮಯಕ್ಕೆ ಏನೆಲ್ಲ ಸಮಸ್ಯೆಗಳಾಗ್ಬೋದು ಮೇಡಮ್?
ಈಗ ಅದು ಮೊದಲಿಂದಾನೇ ಶುರು ಮಾಡೋದಾದರೆ ಈಗ ಲಾಸ್ಟ್ ನಮ್ಮ ದೇಶದಲ್ಲಿ ಪೋಲಿಯೋ ಬಂದಿದ್ದು 2011ರಲ್ಲಿ ಲಾಸ್ಟ್ ನಾವು ಡಿಟೆಕ್ಟ್ ಮಾಡಿದ್ದು. ಅದಾದ ನಂತರ ಪೋಲಿಯೋ ನಾವು ನಮ್ಮ ದೇಶದಲ್ಲಿ ನಾವು ನೋಡಲಿಲ್ಲ. ಇದಕ್ಕೆ ಮೇನ್ ರೀಸನ್ ಇಮ್ಯುನೈಸೇಷನ್. ಇಮ್ಯುನೈಸೇಷನ್ ಚೆನ್ನಾಗಾಗಿರೋದ್ರಿಂದ ಮಕ್ಕಳಲ್ಲಿ ಈಗ ಒಂದು ಮಗುವಿಗೆ ಇಮ್ಯುನೈಸೇಷನ್ ಆಗಲಿಲ್ಲದಿದ್ರು, ನಾನು ಹೇಳಿದಾಗೆ ಕಮ್ಯುನಿಟಿಯಲ್ಲಿ ಒಂದು ಮಗುವಿಗೆ ಇಮ್ಯುನೈಸೇಷನ್ ಆದರೆ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಇಮ್ಯುನೈಸೇಷನ್ ಕೊಡಲಿಲ್ಲದಿದ್ದರೆ ಈಗ ಪೋಲಿಯೋ ಅಂತ ಹೇಳಿದ್ರೆ ಏನು ಅಂದರೆ ಮಗುವಿಗೆ ನಿಶಕ್ತಿ ಆಗುವಂಥದ್ದು, ಅದು ಆಗೋ ಚಾನ್ಸಸ್ ಇರುತ್ತೆ. ಮತ್ತು BCG ಯಾಕೆ ಕೊಡೋದು ಅಂತ ಹೇಳಿದ್ರೆ, ಮಗುವಿಗೆ TB ಕಾಯಿಲೆ ಆದ್ರೂ ಅದನ್ನು ಕಾಂಪ್ಲಿಕೇಶನ್, TB ಕಾಯಿಲೆ ಆಗೋದೇ ಇಲ್ಲ ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ TB ಕಾಯಿಲೆ ಅನ್ನೋದು ತುಂಬ ಅತಿ ದೊಡ್ಡ ಮುಖ್ಯವಾದ ಕಾಯಿಲೆ, ಅಂದರೆ ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಲ್ಲ ಅದು. ಅದು ಮಕ್ಕಳಿಗೆ ಆದ್ರೂ ಮಕ್ಕಳಲ್ಲಿ ಆಗುವ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ ದೊಡ್ಡವರಿಗೆ ಅಂತ ಕಂಪೇರ್ ಮಾಡಿದ್ರೆ. 5 ವರ್ಷಕ್ಕಿಂತ ಕಮ್ಮಿ ಇರೋ ಮಕ್ಕಳಲ್ಲಿ ಮನೇಲಿ ಯಾರಿಗಾದ್ರು TB ಕಾಯಿಲೆ ಇದ್ದರೆ ಅದು ಚಾನ್ಸಸ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಮಗುವಿಗೆ ಬಂದರೂ ಕೂಡ ಅದು ಕಾಂಪ್ಲಿಕೇಶನ್ ಅಂದರೆ ದೊಡ್ಡ ಮಟ್ಟದ ಕಾಯಿಲೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋಂಥದ್ದು BCG ಚುಚ್ಚುಮದ್ದು. ಮೂರನೇದು ಹೆಪಟೈಟಿಸ್ ಬಿ. ಹೆಪಟೈಟಿಸ್ ಬಿ ಅಂದರೆ ಅದು ಜಾಂಡಿಸ್, ಒಂದು ಥರದ್ದು ಜಾಂಡಿಸ್. ಅದು ಯೂಶ್ವಲಿ ರಕ್ತದಿಂದ ರಕ್ತಕ್ಕೆ, ತಾಯಿಯಿಂದ ಮಗುವಿಗೆ ಬರೋ ಚಾನ್ಸಸ್ ಇರುತ್ತೆ, ಅಥವಾ ತಾಯಿಗೆ ರಕ್ತದಲ್ಲಿ ಆ ದೋಷ ಇದ್ದರೆ ಅದು ಮಗುವಿಗೆ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ಮಗುವಿನ ಲಿವರಿಗೆ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆಗದೆ ಇರೋ ಹಾಗೆ ತಡೆಗಟ್ಟಲಿಕ್ಕೆ ಹೆಪಟೈಟಿಸ್ ಬಿ ಕೊಡುವಂಥದ್ದು. ಮತ್ತು ಡಿಫ್ತೀರಿಯಾ, ಪರ್ಟುಸಿಸ್ ಮತ್ತು ಟೆಟನಸ್ ಅಂತ ಹೇಳ್ತೇವೆ. ಅದು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಡಿಫ್ತೀರಿಯಾ ಅಂತ ಹೇಳಿದರೆ ಮಗುವಿಗೆ ಗಂಟಲಲ್ಲಿ ಆಗುವಂಥ ಇನ್ಫೆಕ್ಷನ್. ಅಂದರೆ ಅದು ಒಮ್ಮೆ ಕಾಯಿಲೆ ಬಂದರೆ ಅದು ಹಾರ್ಟಿಗೆ ಅಥವಾ ಮೆದುಳಿಗೆ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ತಡೆಗಟ್ಟಲಿಕ್ಕೋಸ್ಕರ ಡಿಫ್ತೀರಿಯಾ, ಅದು ಕೂಡ ಕೆಮ್ಮು ಮತ್ತು ಗಂಟಲು ನೋವು ಆ ಥರ ಸ್ಟಾರ್ಟ್ ಆಗಿ ಮಗುವಿನ ಶ್ವಾಸಕೋಶಕ್ಕೆ ಹೋಗುವ ಚಾನ್ಸಸ್ ಇರುತ್ತೆ. ಜೊತೆಗೆ ಮಗುವಿನ ಹಾರ್ಟ್, ಮಗುವಿನ ಮೆದುಳಿಗೂ ಕೂಡ ಆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ತಡೆಗಟ್ಟಲಿಕ್ಕೋಸ್ಕರ ಡಿಫ್ತೀರಿಯಾ ಅಂತದ್ದು ಕೊಡುವಂಥದ್ದು. ಪರ್ಟುಸಿಸ್ ಅಂತ ಹೇಳಿದರೆ ನಾಯಿ ಕೆಮ್ಮು ಅಂತ. ಅಂದರೆ ಅದು ಆ ಕೆಮ್ಮು ಶುರು ಆದರೆ ಆಲ್ಮೋಸ್ಟ್ 100 ದಿನ ಇರುತ್ತೆ. ಆ ಕೆಮ್ಮನ್ನು ಅದ್ರ ಕೆಮ್ಮು ಕೆಮ್ಮಿ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸಡನ್ನಾಗಿ ಶ್ವಾಸಕೋಶ ವೀಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ತಡೆಗಟ್ಟೋಕ್ಕೋಸ್ಕರ ಪರ್ಟುಸಿಸ್ ಕೊಡುವಂಥದ್ದು. ಟೆಟನಸ್ ಅಂತ ಹೇಳಿದರೆ ಮಗುವಿಗೆ ಕೈ ಕಾಲು ಸಡನ್ನಾಗಿ ಟೆಟನಸ್ ಅಂತ ಬಂದ ಕೂಡಲೇ ಅದು ಯೂಶ್ವಲಿ ಹೇಗೆ ಸ್ಪ್ರೆಡ್ ಆಗೋದು ಅಂತ ಹೇಳಿದ್ರೆ ಮಣ್ಣಿನಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೊದಲೆಲ್ಲ ಮಕ್ಕಳ ಇದು ಡೆಲಿವರಿ ಎಲ್ಲ ಮನೆಯಲ್ಲೇ ಆಗ್ತಿದ್ದರಿಂದ ಬ್ಲೇಡೆಲ್ಲ ಒಳ್ಳೆ ಬ್ಲೇಡ್ ಯೂಸ್ ಮಾಡದೆ ಹಾಗೆ ಮಗುವನ್ನು ಸಪ್ರೇಟ್ ಮಾಡಲಿಕ್ಕೆ ಕಟ್ ಮಾಡ್ತಿದ್ರು. ಅದರಿಂದ ಮಗುವಿಗೆಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಅದು ಏನಾಗ್ತಿತ್ತು ಅಂತ ಹೇಳಿದ್ರೆ ಮಗುವಿಗೆ ಮಾಂಸಖಂಡಗಳಲ್ಲಿ ಸಡನ್ನಾಗಿ ಆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಇದರಿಂದ ಏನಾಗ್ತಿತ್ತು ಅಂದರೆ ಮಗುವಿಗೆ ವಾಪಸ್ ಉಸಿರಾಟಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರ್ತಿತ್ತು. ಇನ್ನೊಂದು ಮೀಸಲ್ಸ್ ಮತ್ತು ರುಬೆಲ್ಲ ಅಂತ ಹೇಳಿದ್ವಲ್ಲ, ಮೀಸಲ್ಸ್ ಮತ್ತು ರುಬೆಲ್ಲ ಕೂಡ ಮಗುವಿಗೆ ಉಸಿರಾಟದ ತೊಂದರೆ ಆಗುವಂಥದ್ದನ್ನು ಕಮ್ಮಿ ಮಾಡಲಿಕ್ಕೆ ಈ ಮೀಸಲ್ಸ್ ಮತ್ತು ರುಬೆಲ್ಲ ಇರುವ ವ್ಯಾಕ್ಸಿನ್. ಇನ್ನೊಂದು ಮೋಸ್ಟ್ ನಾನು ಹೇಳಿದಾಗೆ ಮಗುವಿಗೆ ಮಕ್ಕಳಲ್ಲಿ ಇದು ಬೇದಿ ಕಾಯಿಲೆ ಜಾಸ್ತಿ ಇರ್ತದೆ. ಸೊ ಅದಕ್ಕೋಸ್ಕರ ರೋಟಾ ವೈರಸ್ ವ್ಯಾಕ್ಸಿನ್ ಅಂತ ಹೇಳಿದೊಂದು ಬಂದಿದೆ. ರೋಟಾ ವೈರಸ್ ವ್ಯಾಕ್ಸಿನ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಬೇದಿಗೆ ಮೊದಲ ಕಾರಣ most common cause rota virus ಅನ್ನುವಂಥ ಜೀವಿ.
ಆ ಜೀವಿಯಿಂದ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಟಲಿಕ್ಕೆ ಮಕ್ಕಳಿಗೆ ರೋಟಾ ವೈರಸ್ ವ್ಯಾಕ್ಸಿನ್ ಅಂತ ಕೊಡುವಂಥದ್ದು. ಇನ್ನೊಂದು ಈಗ ಹೊಸದಾಗಿ ಇನ್ಆಕ್ಟಿವೇಟೆಡ್ ಪೋಲಿಯೋ ವೈರಸ್ ವ್ಯಾಕ್ಸಿನ್ ಅಂತ ನಾ ಹೇಳಿದ ಹಾಗೆ ಅದು ಕೂಡ ಈಗ ಏನು ಓರಲ್ ಪೋಲಿಯೋ ವ್ಯಾಕ್ಸಿನ್ ಕೊಡ್ತಿದ್ದೇವಲ್ಲ, ಅಂದರೆ ಬಾಯಿಗೆ ಡ್ರಾಪ್ಸ್ ಹಾಕ್ತಿದ್ದೇವಲ್ಲ, ಅದನ್ನು ಇನ್ನೂ ಎಫಿಕೆಸಿ, ಅದರ ಸ್ಟ್ರೆಂತ್ ಇನ್ನೂ ಜಾಸ್ತಿ ಮಾಡಲಿಕ್ಕೆ ನಮ್ಮ ದೇಶದಿಂದ ಪೋಲಿಯೋ ರೋಗವನ್ನು ಕಂಪ್ಲೀಟಾಗಿ ತಡೆಗಟ್ಟಲಿಕ್ಕೋಸ್ಕರ ನಾವು ಅದನ್ನು ಎಕ್ಸ್ಟ್ರಾ ಇನಿಷಿಯೇಟ್ ಮಾಡಿದ್ದು. ಇನ್ನೊಂದು ನ್ಯೂಮೋಕಾಕಲ್ ವ್ಯಾಕ್ಸಿನ್ ಅಂತದ್ದು. ನ್ಯೂಮೋಕಾಕಲ್ ವ್ಯಾಕ್ಸಿನ್ ಅನ್ನೋದು ಕೂಡ ಮಕ್ಕಳಲ್ಲಿ ಅದು one of the most common, ಅಂದರೆ ಮಕ್ಕಳಲ್ಲಿ ಉಸಿರಾಟಕ್ಕೆ ಒಂದೊಂದು ಜೀವಿ ತುಂಬ ಕಾಮನ್ ಆಗಿರೋ ಜೀವಿ ಅಂಥದ್ದು. ಮಗುವಿಗೆ ನ್ಯೂಮೋನಿಯಾ ಆಗದೆ ಇರೋ ಹಾಗೆ ತಡೆಗಟ್ಟಲಿಕ್ಕೆ ಆ ನ್ಯೂಮೋಕಾಕಲ್ ವ್ಯಾಕ್ಸಿನ್ ಅನ್ನೋದು ಕೊಡುವಂಥದ್ದು ಮೇಡಮ್.
ಸೊ ಅಂದರೆ ಸರಿಯಾದ ಸಮಯಕ್ಕೆ ಈ ಒಂದು ಲಸಿಕೆಗಳನ್ನ ಕೊಡಿಸ್ಬೇಕು, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಮೇಡಮ್. ಹುಟ್ಟಿದ ಮಗು 24 ಗಂಟೆ ಒಳಗಡೆ ಹೆಪಟೈಟಿಸ್ ಬಿನ ಹಾಕಬೇಕು ಅಂತ ಹೇಳಿದ್ರಿ ಮೇಡಮ್ ಮಾತಾಡ್ತಾ. ಹಾಗಿದ್ರೆ ಇದನ್ನು ಹಾಕೋದಕ್ಕೆ ಕಾರಣ ಏನು ಮೇಡಮ್?
ಆಗಲೇ ಹೇಳಿದ ಹಾಗೆ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಅನ್ನೋದು ಮಗುವಿಗೆ ಆಗುವಂತಹ ಜಾಂಡಿಸಲ್ಲಿ ಈಗ ಮಕ್ಕಳಲ್ಲಿ ಆಗೋ ಜಾಂಡಿಸ್ ಬೇರೆ, ಬಟ್ ತಾಯಿಯಿಂದ ಬರುವಂತಹ ಹೆಪಟೈಟಿಸ್ ಬಿ ಅನ್ನೋ ಜಾಂಡಿಸ್ ಇರೋದು ಬೇರೆ. ಈ ಹೆಪಟೈಟಿಸ್ ಬಿ ಜಾಂಡಿಸ್ ಅನ್ನೋದು ಯೂಶ್ವಲಿ ರಕ್ತಗತವಾಗಿ ಬರುವಂಥದ್ದು, ಅಂದರೆ ತಾಯಿಗೆ ಅಥವಾ ತಂದೆಗೆ ಇದ್ದು ತಂದೆಯಿಂದ ತಾಯಿಗೆ, ತಾಯಿಯಿಂದ ಮಗುವಿಗೆ ಬರೋ ಚಾನ್ಸಸ್ ಇರ್ತದೆ. ಸೊ ಅದರಿಂದ ಆ ಜಾಂಡಿಸಿಂದ ಮಗುವಿನ ಲಿವರಿಗೆ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ತಡೆಗಟ್ಟಲಿಕ್ಕೋಸ್ಕರ ನಾವು ಹೆಪಟೈಟಿಸ್ ಬಿ ಅನ್ನುವಂಥದ್ದು ಕೊಡೋದು. ಇನ್ ಕೇಸ್ ಅದು ಏನು ಅಂದರೆ 24 ಗಂಟೆ ಒಳಗಡೆನೇ ಯಾಕೆ ಕೊಡಬೇಕು ಅಂತ ಹೇಳಿದರೆ ಅದರದ್ದು ಎಫೆಕ್ಟಿವಿಟಿ ಆ ಇಂಜೆಕ್ಷನ್ನು ಆಗ ಆ ಟೈಮಲ್ಲಿ ಒಳಗಡೆ ಕೊಟ್ಟರಷ್ಟೇ ಅದರದ್ದು ಆ್ಯಕ್ಷನ್ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತ್ ಅದು ಕೊಡಲಿಲ್ಲದಿದ್ದರೂ ಹಾಗೆ ಗಾಬರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದು ನೆಕ್ಸ್ಟ್ ನಾವೀಗ 1.5, 2.5 ತಿಂಗಳು, 3.5 ತಿಂಗಳು ಅಂತ ಹೇಳಿದೆ, ನಾನು ಅದರಲ್ಲಿ ಪೆಂಟಾವೆಲೆಂಟ್ ಅಂತ ಹೇಳಿದೆ. ಪೆಂಟಾವೆಲೆಂಟಲ್ಲಿ ಒಂದು ಅಂಶ ಹೆಪಟೈಟಿಸ್ ಬಿ ಇರುತ್ತೆ. ಸೊ ಅದರಿಂದ 24 ಗಂಟೆ ಒಳಗಡೆ ಕೊಟ್ಟರೆ ಒಳ್ಳೆಯದು. ಯಾರಿಗೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದ್ರೆ, ಈಗ ತಾಯಿಗೆ ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಇದ್ದು ಅದು ಮಗುವಿಗೆ ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿ ವ್ಯಾಕ್ಸಿನೇಷನ್ ಜೊತೆಗೆ ಇನ್ನೊಂದು ಆ್ಯಂಟಿಬಾಡೀಸ್ ಅಂತ ಕೊಡ್ತೀವಿ, ಇಮ್ಯುನೋಗ್ಲೋಬುಲಿನ್ಸ್ ಅಂತ ಕೊಡ್ತೀವಿ, ಹೆಪಟೈಟಿಸ್ ಬಿ ಇಮ್ಯುನೋಗ್ಲೋಬುಲಿನ್ಸ್. ಆ ಥರ ಮಕ್ಕಳಿಗೆ ಈ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ತುಂಬ ಅನುಕೂಲವಾಗುವಂಥದ್ದು. ಆದಷ್ಟು ನಾವೆಲ್ಲ ಮಕ್ಕಳಿಗೂ 24 ಗಂಟೆ ಒಳಗಡೆ ವ್ಯಾಕ್ಸಿನೇಷನ್ ಮಾಡ್ತೀವಿ. ಇನ್ ಕೇಸ್ ಆಗಲಿಲ್ಲದಿದ್ರೂ ಪೋಷಕರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು 1.5, 2.5, 3.5 ತಿಂಗಳಿಗೆ ಮಗುವಿಗೆ ಪೆಂಟಾವೆಲೆಂಟಲ್ಲಿ ಅದೊಂದು ಅಂಶ ಇರೋದ್ರಿಂದ ಆ ಅಂಶ ಆ ಮಕ್ಕಳಿಗೆ ಆ ಟೈಮಲ್ಲಿ ಹೋಗುವಂಥದ್ದು ಮೇಡಮ್.
ಹಾಗಿದ್ರೆ ಈ BCG ಉಪಯೋಗಗಳನ್ನ ನಮಗೆ ತಿಳಿಸೋದಾದ್ರೆ ಮೇಡಮ್?
ಈ BCG ಅನ್ನೋದು ಕ್ಷಯರೋಗಕ್ಕೆ ಉಪಯೋಗವಾಗುವಂಥದ್ದು. ಈ BCG ಕ್ಷಯರೋಗ ಈ ಮಕ್ಕಳಲ್ಲಿ 5 ವರ್ಷಕ್ಕಿಂತ ಕಮ್ಮಿ ಏಜ್ ಮಕ್ಕಳಲ್ಲಿ ಕ್ಷಯರೋಗ ಬೇಗ ಸ್ಪ್ರೆಡ್ ಆಗುವಂಥದ್ದು. ಈ ಕ್ಷಯರೋಗ ಹೇಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಯಾರಿಗಾರು ವಯಸ್ಸಾದ ತಾತಂಗೋ ಅಥವಾ ಅಪ್ಪ ಅಮ್ಮಂಗೋ ಇದ್ದರೆ ಅವರು ಕೆಮ್ಮಿನ ಮುಖಾಂತರ ಅದು ಒಬ್ಬರಿಂದ ಇನ್ನೊಂದು ಮಕ್ಕಳಿಗೆ ಹರಡುವಂಥ ಚಾನ್ಸಸ್ ಜಾಸ್ತಿ. ಅದು ಮಕ್ಕಳಲ್ಲೇ ಯಾಕೆ ಜಾಸ್ತಿ ಇರಬೇಕು ಅಂತ ಹೇಳಿದರೆ, ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕಮ್ಮಿ ಇರುತ್ತೆ. ಸೊ ಮಕ್ಕಳಲ್ಲಿ ಇದು ಇನ್ಫೆಕ್ಷನ್ ಆಗುವ ಚಾನ್ಸಸ್ ತುಂಬ ಬೇಗ ಇರುತ್ತೆ.
ಮಕ್ಕಳಲ್ಲಿ ಲಂಗ್ಸಿಗೆ ಇನ್ಫೆಕ್ಷನ್ ಆಗೋಕ್ಕಿಂತ ಜಾಸ್ತಿ ಮೆದುಳಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ನಾವು TB meningitis ಅಂತ ಹೇಳ್ತೀವಿ. ಅದು ಮೆದುಳಿಗೆ ಇನ್ಫೆಕ್ಷನ್ ಆದರೆ ಮಕ್ಕಳಲ್ಲಿ ಫಿಟ್ಸ್ ಬರುವಂಥದ್ದು ಅಥವಾ ಮಕ್ಕಳು ಬುದ್ಧಿಮಾಂದ್ಯವಾಗುವಂಥದ್ದು ಅಥವಾ ಮಕ್ಕಳಲ್ಲಿ ನಿಶಕ್ತಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಮಕ್ಕಳ ಬೆಳವಣಿಗೆಗೆ ತುಂಬ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಕಾಂಪ್ಲಿಕೇಶನ್ಸ್ ಆಗುವಂಥದ್ದನ್ನು BCG vaccination ಕಮ್ಮಿ ಮಾಡುತ್ತೆ. ಎರಡನೇದು, ಅದರಿಂದ ಮುಂದೆ ಕೆಲವು ಸ್ಟಡೀಸ್ ಪ್ರಕಾರ ಮುಂದೆ ಇದು ಮೂತ್ರಚೀಲಕ್ಕೆ ಬರುವಂಥ ಕ್ಯಾನ್ಸರನ್ನು ತಡೆಗಟ್ಟಬಹುದು ಅಂತ ಕೆಲವೊಂದು ಸ್ಟಡೀಸಲ್ಲಿದೆ. ಸೊ ಆದಷ್ಟು BCG vaccination ಮತ್ತು ನಮ್ಮ ಭಾರತ ಕ್ಷಯರೋಗಕ್ಕೆ ಅತಿ ಹೆಚ್ಚು ಕ್ಷಯರೋಗ ಕೇಸಸ್ ನಮ್ಮ ದೇಶದಲ್ಲಿ ತುಂಬ ಇರೋದ್ರಿಂದ ಆ ಕೇಸಸನ್ನು ಕಮ್ಮಿ ಮಾಡಲಿಕ್ಕೆ ನಾವು BCG vaccination ಅನ್ನೋದು ಕೊಡ್ತೀವಿ. ಈಗ ನನಗೂ ನಿಮಗೂ ಇಬ್ಬರಿಗೂ BCG ಅಂದರೆ ಟ್ಯೂಬರ್ಕ್ಯುಲೋಸಿಸ್ ಇರ್ಬೋದು, ಬಟ್ ನಮ್ಮಲ್ಲಿ ಯಾಕೆ ನಮಗೆ ಇನ್ಫೆಕ್ಷನ್ ಆಗಲಿಲ್ಲ ಅಂದರೆ ನಮ್ಮಲ್ಲಿ ಇಮ್ಯುನಿಟಿ ಸ್ಟ್ರಾಂಗ್ ಇದೆ. ಸೊ ಆ ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಜಾಸ್ತಿ ಮಾಡೋಕ್ಕೋಸ್ಕರ ನಾವು BCG vaccination ಕೊಡುವಂಥದ್ದು.
ಈಗ ಇಷ್ಟೊತ್ತು ಚುಚ್ಚುಮದ್ದುಗಳ ಬಗ್ಗೆ ಆಗಿರ್ಬೋದು, ಲಸಿಕೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಮೇಡಮ್. ಹಾಗಿದ್ರೆ ಒಂದು ವೇಳೆ ಈ ಲಸಿಕೆ ಕೊಡಿಸೋದು ಅಥವಾ ಡೋಸ್ ತಪ್ಪಿದ್ರೆ ಏನು ಮಾಡಬೇಕಾಗುತ್ತೆ ಮೇಡಮ್?
ನಾವು ಅದನ್ನು ಕ್ಯಾಚಪ್ ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ. ಕ್ಯಾಚಪ್ ವ್ಯಾಕ್ಸಿನೇಷನ್ ಅಂತ ಹೇಳಿದರೆ ಈ ಔಷಧಿಗೆ ಅಥವಾ ಈ ಚುಚ್ಚುಮದ್ದಿಗೆ ಈ ಅಟ್ಲೀಸ್ಟ್ ಈಗ 1.5 ತಿಂಗಳಲ್ಲಿ ಪೆಂಟಾವ್ಯಾಲೆಂಟ್ ಕೊಡಿಸ್ಬೇಕು ಅಂತ ಇರುತ್ತೆ. ಮ್ಯಾಕ್ಸಿಮಮ್ ಈಗ ಡೋಸ್ ಆಗ ತಪ್ಪಿದರೆ ಮತ್ತು ಮ್ಯಾಕ್ಸಿಮಮ್ ನಾವು ಎಷ್ಟು ತಿಂಗಳವರೆಗೆ ಅಥವಾ ಎಷ್ಟು ವರ್ಷದ ಒಳಗಡೆ ಕೊಡ್ಬೋದು ಅಂತ ನಮಗೆ ಕೆಲವೊಂದು ಗೈಡ್ಲೈನ್ಸ್ WHO ಪ್ರಕಾರ ಇರುತ್ತೆ. WHO ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ನಮಗೆ ಗೈಡ್ಲೈನ್ಸ್ ಇರುತ್ತೆ. ಸೊ ಆ ಪ್ರಕಾರ ನಾವು ಕೊಡಬೇಕಾಗುತ್ತೆ. ಈಗ BCG ನಾ ಹೇಳಿದಾಗೆ ಹುಟ್ಟಿದ ತಕ್ಷಣ ಕೊಡಲೇಬೇಕು. ಬಟ್ ಕೆಲವು ಮಕ್ಕಳು ಮನೆಯಲ್ಲೇ ಡೆಲಿವರಿ ಆಗಿರ್ತಾರೆ, ಅವರಿಗೆ ತಂದೆ ತಾಯಂದಿರಿಗೆ ಮಕ್ಕಳಿಗೆ ಹೀಗೆ ಚುಚ್ಚುಮದ್ದು ಕೊಡಿಸ್ಬೇಕು ಅಂತ ಅವೇರ್ನೆಸ್ ಇರಲ್ಲ. ಸೊ ಅವರು ಬಂದಾಗ ನಾವು ಅದು ಮ್ಯಾಕ್ಸಿಮಮ್ ನಮ್ಮ WHO ಪ್ರಕಾರ ನಾವು 1 ವರ್ಷದ ಒಳಗಡೆ ಕೊಡಬೇಕು ಅಂತ ಇದೆ. ಬಟ್ ನಮ್ಮ ಇಂಡಿಯನ್ ಗೈಡ್ಲೈನ್ಸ್ ಪ್ರಕಾರ ಮಗುವಿಗೆ 5 ವರ್ಷ ಆಗೋ ತನಕ ಹಾಗೇನಾದ್ರು ಕೊಡಿಸ್ಲಿಲ್ಲದಿದ್ದರೆ BCG vaccination ಕೊಡಿಸ್ಬೋದು ಅಂತ ಇದೆ. ಹಾಗೆ ಈಗ BCG ಹಾಗೆ ಈಗ ಪೆಂಟಾವೆಲೆಂಟ್ ವ್ಯಾಕ್ಸಿನ್ ಕೆಲವೊಂದು ಚುಚ್ಚುಮದ್ದುಗೆ ಅದರದ್ದೇ ಕ್ಯಾಚಪ್ ವ್ಯಾಕ್ಸಿನೇಷನ್ ಇರುತ್ತೆ ಮೇಡಮ್. ಅದರ ಪ್ರಕಾರ ನಾವು ಕೊಡ್ಬೋದು. ಬಟ್ ಆದಷ್ಟು ಆ ಆ ಟೈಮಿಗೆ ಪ್ರಕಾರ ಕೊಡಿಸಿದ್ರೆ ಒಳ್ಳೆಯದು, ಸೊ that ಯಾವುದು ಚುಚ್ಚುಮದ್ದು ಮಿಸ್ ಆಗಲ್ಲ ಅಂತ.
ಈ ಚುಚ್ಚುಮದ್ದುಗಳ ಬಗ್ಗೆ ಆಗಿರ್ಬೋದು ಅಥವಾ ಲಸಿಕೆಗಳ ಬಗ್ಗೆ ಆಗಿರ್ಬೋದು, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡೋದಾದ್ರೆ ಮೇಡಮ್.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗ ಒಂದು ಸ್ಕೀಮ್ ನಡೀತಾ ಇದೆ, ಅದು ಇಂದ್ರಧನುಷ್ ಸ್ಕೀಮ್ ಅಂತ. ಇಂದ್ರಧನುಷ್ ಸ್ಕೀಮ್ ಅಂತ ಹೇಳಿದರೆ ಇದು ಚುಚ್ಚುಮದ್ದುಗೋಸ್ಕರನೇ ಮಾಡಿದಂಥದ್ದು. ಅದು ಇನ್ನೂ ಸ್ವಲ್ಪ ಯಾಕೆ ರಿವೈಸ್ಡ್ ಯಾವಾಗ ಆಗಿದ್ದು ಅಂತ ಹೇಳಿದ್ರೆ ಈ ಕೋವಿಡ್ ಟೈಮಲ್ಲಿ. ಯಾಕಂದರೆ ಕೋವಿಡ್ ಟೈಮಲ್ಲಿ ಎಷ್ಟೊಂದು ಜನ ಪೋಷಕರು ಮಕ್ಕಳಿಗೆ ಇಂಜೆಕ್ಷನ್ ಕೊಟ್ಟರೆ ಮಗುವಿಗೆ ಏನಾದ್ರು ಬೇರೆ ತೊಂದರೆ ಆಗ್ಬೋದು, ಕೊರೋನಾ ಏನಾದ್ರು ಇಂಜೆಕ್ಷನ್ ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ಬೋದು ಅಂತೆಲ್ಲ ತುಂಬ ಹೆದರಿದ್ರು. ಸೊ ಅದು ಏನು ಮಾಡ್ತು ಅಂತ ಹೇಳಿದ್ರೆ ಇಂದ್ರಧನುಷ್ ಸ್ಕೀಮು ಪ್ರತಿ ಮನೆ ಮನೆಗೂ ಆಶಾ ವರ್ಕರ್ ಮುಖಾಂತರ ಮಕ್ಕಳಿಗೆ ಹೋಗಿ ಅವರ ಮನೆಯಲ್ಲೇ ಚುಚ್ಚು ಮದ್ದುಗಳನ್ನು ಹಾಕ್ತಿರೋಂಥದ್ದು. ಮತ್ತು ಗೌರ್ನಮೆಂಟಲ್ಲೇ ನಾವು ಯಾಕೆ ವ್ಯಾಕ್ಸಿನೇಷನ್ ತೊಗೊಳ್ಬೇಕು ಅಥವಾ ಗೌರ್ನಮೆಂಟಲ್ಲಿ ಏನು ಲಭ್ಯವಿರುತ್ತಂತ ಇರುತ್ತೆ ಆ ಚುಚ್ಚುಮದ್ದನ್ನೇ ತೊಗೊಳ್ಬೇಕು ಅಂತ ಯಾಕೆ ಹೇಳಿದರೆ, ಅದು ಆ ಚುಚ್ಚುಮದ್ದನ್ನು ಸ್ಟೋರ್ ಮಾಡ್ತೀವಲ್ಲ, ಅದರದ್ದು ನಮಗಿಷ್ಟೇ ತಾಪಮಾನದಲ್ಲಿ ಇಷ್ಟೇ ವ್ಯಾಕ್ಸಿನೇಷನ್ ಇರಬೇಕು, ಇಮ್ಯುನೈಸೇಷನ್ ಅಂದರೆ ಆ ಚುಚ್ಚುಮದ್ದುಗಳಿರಬೇಕು ಅಂತ ಇರುತ್ತೆ. ಅದು ಗೌರ್ನಮೆಂಟಲ್ಲಿ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಆಗ್ತಾ ಇರುತ್ತೆ. ಯಾಕಂದರೆ ಅದು ಒಂದು ಎರಡು ಚುಚ್ಚುಮದ್ದುಗಳಿರಲ್ಲ, ಎಷ್ಟೋ ಲಕ್ಷ ಲಕ್ಷ ಚುಚ್ಚುಮದ್ದುಗಳಿರುತ್ತೆ. ಸೊ ಅದಕ್ಕೆ ಎಷ್ಟು ತಾಪಮಾನದಲ್ಲಿ ಸ್ಟೋರ್ ಆಗಬೇಕು ಅಂತ ಅದು ಕರೆಕ್ಟಾಗಿ ಮೇಂಟೈನ್ ಆಗ್ತಿರುತ್ತೆ. ಆ ತಾಪಮಾನದಲ್ಲಿದ್ದರಷ್ಟೇ ಆ ಚುಚ್ಚುಮದ್ದುಗಳು ಎಫೆಕ್ಟಿವಿಟಿ ಜಾಸ್ತಿ ಇರುತ್ತೆ, ಅದು ಕೆಲಸ ಮಾಡುವಂಥದ್ದು ಶಕ್ತಿ ಜಾಸ್ತಿ ಇರುತ್ತೆ. ಸೊ ಇಂದ್ರಧನುಷ್ ಸ್ಕೀಮ್ ಪ್ರಕಾರ ಅದು ಎಲ್ಲ ಮಕ್ಕಳಲ್ಲೂ, ಹುಟ್ಟಿದ ಮಕ್ಕಳಿಂದ 16 ವರ್ಷದ ಮಕ್ಕಳ ತನಕ ನಾನೀಗ ಏನು ಹೇಳಿದ್ನೋ ಇದೆಲ್ಲ ಕಂಪಲ್ಸರಿ ವ್ಯಾಕ್ಸಿನ್ಸ್ ಅಂತ ಹೇಳ್ತೀವಿ. ಅಂದರೆ ಇದು ಕಂಪ್ಲೀಟಾಗಿ ಗೌರ್ನಮೆಂಟಿಂದ ಫ್ರೀಯಾಗಿ ಸಿಗುವಂಥದ್ದು. ಇನ್ನು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತಲೂ ಸಿಗುತ್ತೆ. ಅದು ಆಪ್ಷನಲ್ ವ್ಯಾಕ್ಸಿನ್ಸ್ ಅದನ್ನು ಯಾಕೆ ಗೌರ್ನಮೆಂಟ್ ಅವ್ರು ಕೊಡ್ತಿಲ್ಲ ಅಂತ ಹೇಳಿದರೆ, ಅದರಿಂದ ಅದಿಲ್ಲದಿದ್ದರೂ ಮಕ್ಕಳಿಗೆ ಜೀವಕ್ಕೆ ಹಾನಿಕಾರಕ ಏನಿಲ್ಲ. ಬಟ್ ಈ ಕಂಪಲ್ಸರಿ ವ್ಯಾಕ್ಸಿನ್ಸ್ ಏನಾದರೂ ತಪ್ಪಿದರೆ ಮಗುವಿಗೆ ಜೀವಕ್ಕೆ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇಂದ್ರಧನುಷ್ ಸ್ಕೀಮ್ ಪ್ರಕಾರ ಎಲ್ಲ ಮಕ್ಕಳಿಗೂ ಹುಟ್ಟಿದಾಗಲಿಂದ 16 ವರ್ಷದ ತನಕ ಈ ಏನೆಲ್ಲ ನಾನು ಲಿಸ್ಟ್ ಹೇಳಿದ್ನೋ ಆ ವ್ಯಾಕ್ಸಿನ್ಸ್ ಕಂಪ್ಲೀಟಾಗಿ ದುಡ್ಡು ಹಣ ಇಲ್ಲದೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ ಮೇಡಮ್.
ಸೊ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸಿದ್ರಿ ಮ್ಯಾಮ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಅಥವಾ ಪೋಷಕರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದ್ರೆ ಮೇಡಮ್.
ಇದು ಚುಚ್ಚುಮದ್ದು ಅನ್ನೋದು ಪೋಷಕರಿಗೆ ಚುಚ್ಚುಮದ್ದು ಅಂತ ಬಂದಾಗ ಭಯ ಜಾಸ್ತಿ ಇರುತ್ತೆ. ಮಗುವಿಗೆ ಚುಚ್ಚಿ ಇದು ಇಂಜೆಕ್ಷನ್ ಕೊಡಲಿಲ್ಲದಿದ್ದರೆ ಏನಾಗುತ್ತೆ, ಏನಾಗ್ಬೋದು, ಈಗ ನಾವೆಲ್ಲ ಹಳೆ ಕಾಲದಲ್ಲಿ ಕೊಡಿಸ್ಕೊಂಡಿಲ್ಲ ಇರ್ಬೋದು, ಈಗ ನಮ್ಮ ಮಕ್ಕಳಿಗೂ ಯಾಕೆ ಕೊಡಬೇಕು ಅಂತ ತುಂಬ ಡೌಟ್ಸ್ ಎಲ್ಲ ಇರುತ್ತೆ. ಚುಚ್ಚುಮದ್ದು ಅನ್ನೋದೊಂಥರ ನಮಗೆ ವರ. ಯಾಕಂದರೆ ಎಷ್ಟೋ ವರ್ಷದಲ್ಲಿ ಎಷ್ಟೋ ಜನ ಕಾರಣ ಇಲ್ಲದೆ ಸಾಯ್ತಾಯಿದ್ರು. ಈಗ ನಮಗೆ ಗೊತ್ತಿದ್ದು ಗೊತ್ತಿದ್ದು ನಾವು ಆ ರೋಗಗಳು ಗೊತ್ತಿದ್ದು ಗೊತ್ತಿದ್ದು ನಾವು ಚುಚ್ಚುಮದ್ದು ಕೊಡಿಸ್ಲಿಲ್ಲದಿದ್ದರೆ ನಮ್ಮ ಮಕ್ಕಳಿಗೆ ನಾವೇ ಸಾಯಿಸಿದಾಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಚುಚ್ಚುಮದ್ದು ಯಾವುದೇ ಯಾವುದೇ ಪೋಷಕರು ನೆಗ್ಲೆಕ್ಟ್ ಮಾಡದೆ ಚುಚ್ಚುಮದ್ದುವನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಆಸ್ಪತ್ರೆಗೆ ಹೋಗಿ ವಿತ್ ಅದು ಸರಿಯಾದ ತಜ್ಞರನ್ನು ಕನ್ಸಲ್ಟೇಷನ್ ಮಾಡಿನೇ ಕೊಡಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ಮತ್ತು ಇನ್ನು ಕೆಲವರು ಕೇಳ್ತಾರೆ, ಮಕ್ಕಳಿಗೆ ಜ್ವರ ಇದ್ದಾಗ ಕೊಡಿಸ್ಬೋದಾ ಅಂತ. ಮಕ್ಕಳಿಗೆ ಜ್ವರ ಇದ್ದಾಗ ಕೊಡಿಸ್ಬಾರ್ದು ಅಂತ ಇಲ್ಲ, ಬಟ್ ಈ ನಾವೇನು ಚುಚ್ಚುಮದ್ದು ಕೊಡ್ತೀವಿ, ಕೆಲವು ಚುಚ್ಚುಮದ್ದುಗಳಿಂದ ಮಕ್ಕಳಿಗೆ ಜ್ವರ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಜ್ವರದಲ್ಲಿ ತಿರ್ಗಾ ಮತ್ತೆ ಚುಚ್ಚುಮದ್ದು ಕೊಟ್ಟಾಗ ಜ್ವರ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೊಂದೇ ಕಾರಣಕ್ಕೋಸ್ಕರ ನಾವು ಜ್ವರ ಇದ್ದಾಗ ಮಕ್ಕಳಿಗೆ ಚುಚ್ಚುಮದ್ದು ಕೊಡ್ಸೋದು ಬೇಡ ಅಂತ ಹೇಳ್ತೀವಿ. ಅದು ಬಿಟ್ಟು ಮಕ್ಕಳಲ್ಲಿ ಕೆಮ್ಮು, ನೆಗಡಿ ಏನೇ ಇದ್ರೂ ಮಕ್ಕಳಿಗೆ ಚುಚ್ಚುಮದ್ದು ಕೊಡಿಸ್ಬೋದು.
ಹಾಗಿದ್ರೆ ಈ ಚುಚ್ಚುಮದ್ದು ಕೊಟ್ಟ ನಂತರ ಜ್ವರ ಬರುತ್ತೆ ಮ್ಯಾಮ್, ಅದರಿಂದ ಮಕ್ಕಳನ್ನ ಹೇಗೆ ಕೇರ್ ಮಾಡಬೇಕಾಗುತ್ತೆ ಮ್ಯಾಮ್ ಆ ಸಂದರ್ಭದಲ್ಲಿ?
ಚುಚ್ಚುಮದ್ದು ಇಂದ ಜ್ವರ ಬರಲಿಕ್ಕೆ ಎರಡು ಕಾರಣ ಇರುತ್ತೆ. ಒಂದು, ಮಕ್ಕಳಿಗೆ ನೋವಿರುತ್ತೆ. ನೋವಿಂದ ಎಲ್ಲ ಚುಚ್ಚುಮದ್ದಲ್ಲೂ ಮಕ್ಕಳಿಗೆ ಜ್ವರ ಬರಲ್ಲ. ನಾನು ಏನು ಹೇಳಿದೆ ಈಗ ಪೆಂಟಾವೆಲೆಂಟ್ ಅಂತ ಹೇಳಿದ್ನಲ್ಲ, ಅದು ಮಾಂಸಖಂಡಕ್ಕೆ ಕೊಡೋದ್ರಿಂದ ಆ ನೋವಿನಿಂದ ಮಗುವಿಗೆ ಜ್ವರ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ ಒಂದು. ಎರಡನೇದು, ನಾನು ಹೇಳಿದ ಹಾಗೆ ಆ ಚುಚ್ಚುಮದ್ದುವಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗಬೇಕಾದ್ರೆ ನಮ್ಮ ಬಾಡಿ ರಿಯಾಕ್ಷನ್ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಜ್ವರ ಬರುವಂಥದ್ದು ಗಾಬರಿ ಪಟ್ಕೊಳ್ಳೋವಂಥದ್ದೇನಲ್ಲ. ಜ್ವರ ಬಂದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಪ್ಯಾರಾಸಿಟಮಾಲ್, ಅದೊಂದು ಬೇಸಿಕ್ ಜ್ವರಕ್ಕೆ ಇರುವಂಥ ಔಷಧಿ, ಅದನ್ನು ಕೊಡಬೇಕಾದಂಥದ್ದು. ಎರಡನೇದು, ನೋವಿನಿಂದ ಮಗುವಿಗೆ ಜ್ವರ ಬರ್ತಿದೆ ಹಾಗೆ ಹೇಳಿದಾಗ ಅದಕ್ಕೆ ಒಂದು ತೆಳುವಾದ ಕಾಟನ್ ಬಟ್ಟೆ ತಗೊಂಡು ಸ್ವಲ್ಪ ನೀರಿನಲ್ಲಿ ಅದ್ದಿ ಪೂರ್ತಿ ಹಿಂಡಿ ಆ ಮಗುವಿಗೆ ಎಲ್ಲಿ ಚುಚ್ಚುಮದ್ದು ಕೊಟ್ಟಿರ್ತೀವೋ ಅಲ್ಲಿ ಒಂದು 2-3 ದಿನ ಅಲ್ಲಿ ಇಡಬೇಕಾಗುತ್ತೆ. ನೋವಿನಿಂದ ಮಗುವಿಗೆ ಬರುವಂಥ ಜ್ವರ ಕಮ್ಮಿ ಆಗ್ತಾ ಹೋಗುತ್ತೆ. ಮೂರನೇದು, ಆ ಚುಚ್ಚುಮದ್ದು ಕೊಟ್ಟ ಜಾಗದಲ್ಲಿ ಸ್ವಲ್ಪ ಊತ ಬರೋ ಚಾನ್ಸಸ್ ಇರುತ್ತೆ, ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ, ಇಂಡ್ಯೂರೇಷನ್ ಅಂತ ಹೇಳ್ತೀವಿ. ಅದು ಯಾಕೆ ಬಂದಿರುತ್ತೆ ಅಂತ ಹೇಳಿದ್ರೆ, ಮಗುವಿಗೆ ನಾವು ಮಾಂಸಖಂಡಕ್ಕೆ ಕೊಟ್ಟಿರ್ತೀವಿ, ಅದರಿಂದ ಬಂದಿರೋ ಚಾನ್ಸಸ್ ಜಾಸ್ತಿ. ಎಷ್ಟೋ ಜನ ಪೋಷಕರು ಅದರಿಂದ ಏನೋ ಬೇರೆ ತೊಂದರೆ ಆಗಿದೆ ಅಂತೆಲ್ಲ ಅಂದ್ಕೊಳ್ತಾರೆ. ಅಂದರೆ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಅದು ಒಂದು ವಾರದಿಂದ 10 ದಿನದಲ್ಲಿ ಆ ಊತ ಏನು ಬಂದಿರುತ್ತೋ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಜ್ವರ ಬಂದರೂ ಮಗುವಿಗೆ ಇಂಜೆಕ್ಷನ್ ಕೊಟ್ಟು ಜ್ವರ ಬಂದರೆ ಪೋಷಕರು ಗಾಬರಿ ಪಡದೆ ಅದಕ್ಕೆ ಕರೆಕ್ಟಾಗಿ ಏನು ಪೀಡಿಯಾಟ್ರಿಷಿಯನ್ ಹತ್ರ ಹೋಗಿ ಅದಕ್ಕೆ ಬೇಕಾದಂಥ ಪ್ಯಾರಾಸಿಟಮಾಲ್, ಅದಕ್ಕೆ ಎಷ್ಟು ಡೋಸ್ ಬೇಕೋ ಅಷ್ಟು ತಗೊಂಡ್ರೆ 2 ದಿನದಲ್ಲಿ ಜ್ವರ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆ ನೀಡಲೇಬೇಕಾದಂತಹ ಚುಚ್ಚುಮದ್ದುಗಳಾಗಿರ್ಬೋದು, ಲಸಿಕೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು madam.
Thank you ma'am.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮಾತನಾಡಿದವರು Saragur ಇನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಸುಷ್ಮಾ ವೈದ್ಯನಾಥ್ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.